Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಏನಕ್ಕಪ್ಪ ಅಂತಂದರೆ, ಸುಮ್ಮನೆ ಹೀಗೆ ಒಂಥರ ಮೋಡ ಮುಚ್ಚಿದ ವಾತಾವರಣ ಅಲ್ವಾ, ಹಾಗಾಗಿ ಸ್ವಲ್ಪ ಈರುಳ್ಳಿ ವಡೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಣ್ಣುರಿತಾ ಇದೆ ಅಪ್ಪ. ಎರಡು ಈರುಳ್ಳಿ ಹಾಕೊಂಡಿದ್ದೀನಿ, ಸಾಕು. ಇದನ್ನ ಮತ್ತೆ ತೆಗ್ದಿಡ್ತೀನಿ. ಎರಡು ಈರುಳ್ಳಿ ಸಾಕು ಅನಿಸುತ್ತೆ, ಇದನ್ನ ಮಾತ್ರ ನಾನು ತೆಗೆದಿಡ್ತೀನಿ. ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಮಾಡ್ಕೊಳ್ಳೋದು ಬನ್ನಿ, ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಇದನ್ನ ನೀಟಾಗಿ ಈ ರೀತಿ ಬಿಡಿಸ್ಕೋಬೇಕಾಗುತ್ತೆ ಎಳೆ ಎಳೆಯಾಗಿ. ಆಗ ಮಾತ್ರ ಈರುಳ್ಳಿ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಆಯಿಲು ಹಾಗೆ ಒಂದು ಸ್ವಲ್ಪ ಉಪ್ಪು ಕಾಳು ಹಾಕ್ಕೊಂಡು ಸ್ವಲ್ಪ ಬಿಡಿ ಬಿಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಉಪ್ಪು ಒಂದು ಚಿಟಿಕೆಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಹಂಗೆ ಅದು ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ ಈರುಳ್ಳಿ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ. ಚೂರೇ ಚೂರು ಆಯಿಲ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಲೇಯರ್ ಲೇಯರ್ ಆಗಿ ವಡೆ ಚೆನ್ನಾಗಿ ಬರುತ್ತೆ, ಈರುಳ್ಳಿ ವಡೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಕಾಗುತ್ತೆ. ನೋಡ್ತಿರ್ಬೋದು ಈರುಳ್ಳಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಿದೆ. ಈ ರೀತಿ ಉಪ್ಪು ಆಯಿಲ್ ಹಾಕ್ಕೊಂಡಾಗ ನೀರು ಬಿಟ್ಕೊಳ್ಳುತ್ತೆ. ಆವಾಗ ನಾವು ಈ ಸಮಯದಲ್ಲಿ ಕಡಲೆ ಹಿಟ್ಟು ಚೂರು ಚೂರೇ ಹಾಕ್ಕೊಂಡು ಚೂರು ಚೂರೇ ಹಾಕ್ಕೊಂಡು ನೀಟಾಗಿ ಕಲ್ಸ್ ಕಲಿಸ್ಕೊಳ್ಬೇಕಾಗುತ್ತೆ. ನಾನು ಯಾವುದೇ ಆದ ಸೋಡಾ ಬಳಸ್ತಿಲ್ಲ. ನಿಮಗೆ ಬೇಕಿದ್ದರೆ ಖಾರದ ಪುಡಿ ಹಾಗೆ ಅಜ್ವಾನ್ ಕಾಳು ಹಾಕೋಬೋದು. ನಾನು ಅಜ್ವಾನ್ ಕಾಳು ಹಾಕ್ಕೊಳೋದಿಲ್ಲ, ಜೀರಿಗೆ ಕಾಳು ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆ ಹಾಕ್ಕೊಂಡ್ರೆ ನನಗೆ ಆ ಫ್ಲೇವರ್ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಜೀರಿಗೆ ಹಾಕ್ಕೊಳ್ತೀನಿ. ಚೂರೇ ಚೂರು ಖಾರದ ಪೌಡರ್ ಹಾಕ್ಕೊಳ್ತೀನಿ. ಇದನ್ನ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಲರು ಸಹ ಬರುತ್ತೆ.
ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಖಾರದ ಪೌಡರು ಖಾರ ಇದೆ, ಹಾಗಾಗಿ ಚೂರೇ ಚೂರು ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಈರುಳ್ಳಿಗೂ ಸ್ವಲ್ಪ ಉಪ್ಪು ಹಾಕಿದ್ವಿ, ಈಗ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಟೇಸ್ಟಿಗೆ ಹೇಗೆ ಬೇಕೋ ಆಗ ಹಾಕ್ಕೊಳ್ಳಿ. ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಅನಿಸುತ್ತೆ ಅಂತೇಳಿ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ನಾನು ಹಾಗೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ಚೂರು ಚೂರೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಲ ಕಡಲೆ ಹಿಟ್ಟು ಹಾಕೊಳಕ್ಕೆ ಹೋಗಬೇಡಿ, ಏನಕ್ಕೆ ಅಂತಂದರೆ ನೀಟಾಗಿ ಹತ್ಕೊಳ್ಳೋದಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಹಿಟ್ಟು ಹಾಕ್ಕೊಳ್ಳಿ. ನಮಗೆ ಕ್ರಿಸ್ಪಿಯಾಗಿ ಬರಬೇಕಲ್ವ, ಹಾಗಾಗಿ. ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಹಿಟ್ಟು, ಸ್ವಲ್ಪ ನೀರು, ಸ್ವಲ್ಪ ಹಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನಾನು ಅದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಈರುಳ್ಳಿ ವಡೆ ಅಂತೇಳಿ. ನಿಮಗೆ ಬೇಕಿದ್ದರೆ ಜೀರಿಗೆ ಬದಲು ನೀವು ಇದು ಹಾಕೋಬೋದು, ಏನಪ್ಪ ಅಂದರೆ ಧನಿಯಾ ಧನಿಯಾ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಧನಿಯಾ ಹಾಕ್ಕೊಂಡ್ರೆ. ನಾನು ಎರಡು ಈರುಳ್ಳಿ, ದೊಡ್ಡ ದೊಡ್ಡ ಈರುಳ್ಳಿ ಹಾಕ್ಕೊಂಡು ಈ ಬೌಲಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಈರುಳ್ಳಿ ವಡೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಈರುಳ್ಳಿ ಈರುಳ್ಳಿ ಥರ ಸಿಕ್ಕರೆ ನನಗೆ. ಹಾಗಾಗಿ ಇದೇ ಥರನೇ ಯಾವಾಗಲೂ ಮಾಡ್ಕೊತೀನಿ. ನೋಡಿ, ಈ ರೀತಿ ಆಗಿದೆ ಇದು. ಈ ರೀತಿ ಆದರೆ ಚೆನ್ನಾಗಾಗುತ್ತೆ ವಡೆ, ಈರುಳ್ಳಿ ವಡೆ. ಈ ವೆದರಿಗೆ ಈರುಳ್ಳಿ ವಡೆ ಆಗಿ ಟೀ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಇದು ನೆನ್ಕೊಳ್ಳೋಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ನೆನ್ಕೊಳ್ಳಿ. ಅಷ್ಟೊತ್ತಿಗೆ ನಾನು ಆಯಿಲ್ನ ಕಾಯಕ್ಕೆ ಇಡ್ತೀನಿ. ಇದನ್ನ ಕ್ಲೋಸ್ ಮಾಡೋಣ. ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಬನ್ನಿ ಈಗ ವಡೆ ಹಾಕೊಳ್ಳೋಣ, ಈರುಳ್ಳಿ ವಡೆ.
ಸ್ವಲ್ಪ ನೀರು ಬಿಟ್ಕೊಂಡಿದೆ. ಈರುಳ್ಳಿ ಅಲ್ವಾ, ನೀರು ಬಿಟ್ಕೊಳ್ಳುತ್ತೆ, ಅದ್ರ ಜೊತೆಗೆ ಉಪ್ಪು ಬೇರೆ ಹಾಕಿರ್ತೀವಲ್ವಾ, ಹಾಗಾಗಿ. ನನಗೆ ಈ ಈರುಳ್ಳಿ ವಡೆನ ನನ್ನ ತಮ್ಮ ಕಲಿಸಿದ್ದ. ಅವನು ತುಂಬ ಇಷ್ಟಪಟ್ಟು ಯಾವಾಗಲೂ ಮಾಡ್ತಾ ಇದ್ದ. ಅವನು ಮಾಡೋದು ನೋಡಿ ನಾನು ಮಾಡೋದ ಕಲಿತೆ. ಮೊದ್ ಮೊದಲು ಅವನೇ ಮಾಡ್ತಾ ಇದ್ದು. ಸ್ಕೂಲಿಂದ ಬಂದ ತಕ್ಷಣ ಏನಾದ್ರು ತಿನ್ನಬೇಕು ಅಂತಂದರೆ ಈ ಥರ ಈರುಳ್ಳಿ ವಡೆ ಮಾಡ್ಕೊಂಡ್ಬಿಡ್ತಾ ಇದ್ದ ಅವನು. ನಾವು ತಿನ್ನೋ ಆಸೆಗೆ ನಾವು ಅವನಿಗೆ ಏನು ಹೇಳ್ತಾ ಇದ್ವಿ ಅಂತಂದರೆ, ಏ ನೀನು ಈರುಳ್ಳಿ ವಡೆ ತುಂಬ ಚೆನ್ನಾಗಿ ಮಾಡ್ತೀಯಾ, ಪ್ಲೀಸ್ ಮಾಡೋಲೆ ಪ್ಲೀಸ್ ಮಾಡೋಲೆ ಅಂತ ಹೇಳ್ತಾ ಇದ್ವಿ. ಅವನು ಫುಲ್ ಮೇಲೋಗಿ ಈಗ ಅಂತಂದ್ಬಿಟ್ಟು ಮಾಡ್ತಾ ಇದ್ದ ಅವನು. ಅದೆಲ್ಲ ಈಗ ನೆನಪು ಬರುತ್ತೆ ನನಗೆ. ಉರಿ ಸ್ವಲ್ಪ ಜೋರಾಗೇ ಇರಲಿ, ಏನಕ್ಕೆ ಚೆನ್ನಾಗಿ ಬೇಯಬೇಕಲ್ಲ, ಕ್ರಿಸ್ಪಿಯಾಗಿ ಬರಬೇಕಲ್ವ ನಮಗೆ, ಹಾಗಾಗಿ. ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು.
ಹಾಂ.
ನಮ್ಮ ಮನೆಯವರು ತುಂಬ ಬ್ಯುಸಿಯಾಗಿದ್ದಾರೆ ಫೋನಲ್ಲಿ, ಅವರಿಗೆ ಕೊಡ್ತಾ ಇದ್ದೀನಿ.
ಹಾಂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆಯಾ?
ಹ್ಞೂ. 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 ಕಂಪ್ಲೇಂಟ್ ಎಲ್ಲ ಆಯ್ತಿಲ್ಲೇನ? ಅದು ಕಂಪ್ಲೇಂಟ್ ಆಯ್ತಿಲ್ಲೇನ? ಹ್ಞೂ.